ಇವರು ಸುರೆ ಹೊಡೆಯುವಂತಹ ದೊಡ್ಡ ಸಂಪತ್ತು ಏನೂ ಇಲ್ಲ, ಅದನ್ನೂ ಕೂಡ ಬಿಡಲ್ಲ ಅನ್ನುವಂತಹ ಈ ತುಚ್ಛ ಮನಸ್ಸಿನ ಕಚಡಗಳಿಗೆ ಏನು ಹೇಳಬೇಕ್ರಿ? ಓಕೆ, ಅದನ್ನು ಕೂಡ ಅವತ್ತೇನೋ ಧ್ವಜಾರೋಹಣ ಮಾಡಿ ಫಸ್ಟಿಗೆ ಪಾಪ. ನಮಸ್ಕಾರ. ಇದು ಕೆಲವು ದಿನಗಳ ಕೆಳಗೆ ನಡೆದಂತಹ ಘಟನೆ. ನೀವು ಹಡಗಲಿಗೆ ಬಂದರೆ ಹನುಮಂತ ದೇವ್ರ ದೇವಸ್ಥಾನದ ಹತ್ರ ಇಳೀತೀರ. ಅಲ್ಲಿಂದ ನೀವು ಕೆಳಗೆ ಬಂದರೆ ಶಾಸ್ತ್ರಿ ಸರ್ಕಲ್, ಶಾಸ್ತ್ರಿ ಸರ್ಕಲ್ಲಿಂದ ಬಂದರೆ ಅಂದರೆ ಅಥವಾ ಈ ಕಡೆ ಸೈಡ್ ಬಂದೆ ಅಂದರೆ ನಿಮಗೆ ಅಂಬೇಡ್ಕರ್ ಸರ್ಕಲ್ ಕಾಣುತ್ತೆ. ಅಂಬೇಡ್ಕರ್ ಸರ್ಕಲಿನ ಎಡಭಾಗಕ್ಕೆ ಬಂದೆ ಅಂದರೆ ನೀವು ಪೊಲೀಸ್ ಸ್ಟೇಷನ್ ಸಿಗುತ್ತೆ. ಪೊಲೀಸ್ ಸ್ಟೇಷನ್ನಿನ ಎದುರುಗಡೆ ಒಂದು ರೋಡ್ ಬರುತ್ತೆ. ಆ ರೋಡನ್ನು ಹಿಡ್ಕೊಂಡು ನೀವು ಸೀದಾ ಎಲ್ಲಿಗೆ ಬರ್ತೀರಾ? ಹಂಸಾಗರ್ ರೋಡಿಗೆ ಬರ್ತೀರಾ. ಹಂಸಾಗರ್ ರೋಡಿಗೆ ಬಂದಿಂದೆ ಊರಿನ ಸ್ವಲ್ಪ ಹೊರವಲಯ, ಅವತ್ತು ಅದು ಊರು ಪೂರ್ತಿ ಹೊರವಲಯನೇ, ಅಲ್ಲಿ ಸುತ್ತಮುತ್ತ ಎಲ್ಲ ಜಾಲಿಗಳು ಬೆಳೆದಿರ್ತಕ್ಕಂಥದ್ದು. ಸುಮಾರು 1991-92ರ ಸಂದರ್ಭವನ್ನು ನಾನು ಹೇಳ್ತಾ ಇದ್ದೀನಿ. ಓಕೆ, ಅಲ್ಲೆಲ್ಲ ಜಾಲಿಗಳು ಬೆಳೆದಿರ್ತಕ್ಕಂಥದ್ದು. ಆದರೆ ಈಗ ಹಾಗಿಲ್ಲ. ಆ ಊರಿನ ಆ ಶಾಲೆಯ ಹೊರಭಾಗದಲ್ಲಿ ಇವತ್ತು ಬಂಗಾರಪ್ಪ ನಗರ ಮತ್ತು ಸಾಕಷ್ಟು ಸರ್ಕಾರಿ ಹಾಸ್ಟೆಲ್ಗಳು ಇವತ್ತು ಅಲ್ಲಿ ಹುಟ್ಕೊಂಡಿದ್ದಾವೆ. ಹಾಗಾಗಿ ಇವತ್ತೇನು ಆ ಸ್ಕೂಲು ಊರು ಹೊರಗೆ ಅಂತ ಅನ್ಸಲ್ಲ. ಅಲ್ಲಿ ನಿಮಗೊಂದು ಎಡಭಾಗದಲ್ಲಿ ಹಂಸಾಗರ್ ರೋಡಿಗೆ ಹೊರಟಂಥ ಸಂದರ್ಭದಲ್ಲಿ ಎಡಭಾಗದಲ್ಲಿ ನಿಮಗೊಂದು ಸ್ಕೂಲ್ ಕಾಣಿಸುತ್ತೆ, ಜ್ಞಾನೋದಯ ಸ್ಕೂಲು. ಕನ್ನಡ, ಇಂಗ್ಲೀಷ್ ಮತ್ತು ಕನ್ನಡ ಮಾಧ್ಯಮ ಶಾಲೆ ನಿಮಗೆ ಅಲ್ಲಿ ಸಿಗುತ್ತೆ. ಓಕೆ, ಅಲ್ಲಿ ಈ ಬಿಲ್ಡಿಂಗನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಎಷ್ಟು ಅಚ್ಚುಕಟ್ಟಾಗಿರ್ತಕ್ಕಂತಹ ಸುಮಾರು 91-92ರ ಕಾಲಘಟ್ಟದಲ್ಲಿ ನಿರ್ಮಾಣ ಆಗಿರತಕ್ಕಂತಹ ಬಿಲ್ಡಿಂಗು ನೋಡ್ರಿ. ಒಂದು ಬಿರುಕು ಕೂಡ ನಿಮಗೆ ಕಾಣದಷ್ಟು ಅಚ್ಚುಕಟ್ಟಾಗಿ. ಇಲ್ಲಿ ನೋಡ್ರಿ, ಈ ಜಾಲಂಧರಗಳು ಎಷ್ಟೆಲ್ಲ ಚೆನ್ನಾಗಿ ಇದಾಗಿದ್ದಾವೆ. ಓಕೆ, ಈ ರೀತಿಯಲ್ಲಿ ಇರ್ತಕ್ಕಂತಹ ಈ ಕಟ್ಟಡದಲ್ಲಿ ಈ ಭಾಗದಲ್ಲಿ ನೋಡ್ರಿ, ಇಲ್ಲಿ ಒಂದು ಹೋಲ್ ಆಗಿರ್ತಕ್ಕಂಥದ್ದನ್ನು ನೀವು ನೋಡ್ತೀರಿ. ಓಕೆ, ಹೋಲ್ ಆಗಿರ್ತಕ್ಕಂಥದ್ದು ಇದು ಏನು ಶಾಲೆಯ ಸಮಿತಿಯವರೇ ಮಾಡಿರ್ತಕ್ಕಂಥದ್ದೇ ಅಥವಾ ಕನಕನ ಕಿಂಡಿಯಾಗಿರಲಿ ಅಂತ ಮಾಡಿರ್ತಕ್ಕಂಥದ್ದೇ ಅಲ್ಲ. ಇದು ಏನಾಗಿದೆ ಅಂದರೆ, ಕಳ್ಳರು, ದುಡಿಯಲಾರದ ಮೈಗಳ್ಳರು ತಮ್ಮ ಚಟಗಳಿಗೆ ಏನು ಮಾಡಿದ್ದಾರೆ ಅಂದರೆ, ಇದನ್ನು ಇಷ್ಟು ಚೆಂದಾಗಿರ್ತಕ್ಕಂತಹ, ಇಷ್ಟು ಗಟ್ಟಿಮುಟ್ಟಾಗಿರ್ತಕ್ಕಂತಹ, ಅದನ್ನು ಮುಟ್ಟೋದಕ್ಕೂ ಕೂಡ ಎಲ್ಲಿ ಮಾಸ್ ಬಿಡುತ್ತೋ ಅನ್ನುವಂತಹ ಇರುವಂತಹ ಈ ಕಟ್ಟಡವನ್ನು ಯಾವ ರೀತಿ ಒಡೆದಿದ್ದಾರೆ ನೋಡ್ರಿ. ಇದು ಕೆಲವು ದಿನಗಳ ಕೆಳಗೆ ನಡೆದಂತಹ ಘಟನೆ. ಸುಮಾರು ರಾತ್ರಿ 11, 11:30ಯ ಸುಮಾರಿನಲ್ಲಿ ನಡೆದಿರ್ತಕ್ಕಂತಹ ಘಟನೆ. ಇದನ್ನು ಎಷ್ಟು ಇದರಿಂದ ಹೇಗೆ ಅದನ್ನು ಒಡೆಯುವುದಕ್ಕೆ, ಅದನ್ನು ಈ ರೀತಿ ಭಗ್ನಗೊಳಿಸುವುದಕ್ಕೆ ಅವರ ಮನಸ್ಸು ಎಷ್ಟು ವಿಕೃತಗೊಂಡಿರಬಹುದು ಅನ್ನುವಂಥದ್ದನ್ನು ಇಲ್ಲಿ ನೆನಪಿಸ್ಕೊಳ್ಬೇಕು. ಆ ರೀತಿ ಮನಸ್ಸನ್ನು ವಿಕೃತ ಮಾಡಿಕೊಂಡು ಇಷ್ಟು ಚೆಂದಾಗಿರ್ತಕ್ಕಂತಹ ಈ ಕಟ್ಟಡವನ್ನು ಒಡೆದು ಬಿಟ್ಟಿದ್ದಾರೆ. ಎದಕ್ಕೆ ಒಡೆದಿದ್ದಾರೆ ಅಂದರೆ, ಇಲ್ಲಿ ಕಳ್ಳತನ ಮಾಡೋದಕ್ಕೆ ಒಡೆದಿದ್ದಾರೆ. ಇಲ್ಲಿ ಕಳ್ಳತನ ಮಾಡುವಂತಹ ಸಂಪತ್ತು ಅವ್ರಿಗೆ ಏನು ಕಂಡು ಬಂತು ನಾನಂತರೂ ಕಾಣೆ.
ಇಲ್ಲಿರುವಂತಹ ಒಂದು ದೊಡ್ಡ ಸಂಪತ್ತು ಅಂದರೆ ಒಂದು 20 ಅಡಿ, 25 ಅಡಿಯ ಒಂದು ಕಬ್ಬಿಣದ ಧ್ವಜ ಕಂಬವನ್ನು ಬಿಟ್ಟೆ ಅಂದರೆ ಇಲ್ಲಿ ಅಂತಹ ದೊಡ್ಡ ಸಂಪತ್ತು ಏನೂ ಇಲ್ಲ. ಇವರು ಸುರೆ ಹೊಡೆಯುವಂತಹ ದೊಡ್ಡ ಸಂಪತ್ತು ಏನೂ ಇಲ್ಲ. ಅದನ್ನೂ ಕೂಡ ಬಿಡಲ್ಲ ಅನ್ನುವಂತಹ ಈ ತುಚ್ಛ ಮನಸ್ಸಿನ ಕಚಡಗಳಿಗೆ ಏನು ಹೇಳಬೇಕ್ರಿ? ಓಕೆ, ಅದನ್ನು ಕೂಡ ಅವತ್ತೇನೋ ಧ್ವಜಾರೋಹಣ ಮಾಡಿ ಫಸ್ಟಿಗೆ ಪಾಪ ಶಾಲೆಯ ಸಿಬ್ಬಂದಿಗಳು ಧ್ವಜಾನ ಅಲ್ಲೇ ಬಿಡ್ತಿದ್ರು, ಧ್ವಜ ಕಂಬವನ್ನು. ಒಂದು ಸಂದರ್ಭದಲ್ಲಿ ಇದನ್ನು ಮುರಿದಿದ್ದಾರೆ. ಹಾಗಾಗಿ ಅವ್ರು ಏನು ಮಾಡಿದ್ದಾರೆ, ಅದನ್ನು ಜಾಯಿಂಟ್ ಸಿಸ್ಟಮ್ ಮಾಡಿ ಆ ಧ್ವಜಾರೋಹಣ ಆದ ತಕ್ಷಣ ಆ ಕಂಬವನ್ನು ಇಳಿಸಿ ಒಳಗಡೆ ಅದನ್ನು ಭದ್ರವಾಗಿ ಇಡ್ತಾಯಿದ್ರು. ಅಲ್ಲಿಗೂ ಕೂಡ ಈ ಕಳ್ಳರ ಕಣ್ಣುಗಳು ಬಿತ್ತೇ ಬಿದ್ದು ಏನು ಮಾಡಿದ್ದಾರೆ, ಆ ಕಟ್ಟಡವನ್ನು ಒಡೆದು ಅದನ್ನು ಕದಿಯೋದಕ್ಕೆ ಹೋಗಿದ್ದಾರೆ. ಯಾರೋ ಇದು ಕಟ್ಕಟ್ ಅನ್ನುವಂತಹ ಶಬ್ದ ಕೇಳಿ ಆ ಶಾಲೆಯ ಶಿಕ್ಷಕರಿಗೆ ಫೋನ್ ಮಾಡಿದ್ದಾರೆ. ಮತ್ತು ಅವರು ಪಾಪ ಹುಡುಗರನ್ನ ಕರ್ಕೊಂಡು ಅಷ್ಟೊತ್ತಿಗೆ ರಾತ್ರಿ 11:30 12 ಗಂಟೆ ಸುಮಾರು ಸ್ಕೂಲ್ ಹತ್ರ ಎದ್ದೋ ಬಿದ್ದೋ ಅಂತ ಓಡಿ ಬಂದಿದ್ದಾರೆ. ಅಷ್ಟೊತ್ತಿಗೆ ಈ ಕಳ್ಳರು ಅಲ್ಲಿಂದ ಪಲಾಯನ ಮಾಡಿದ್ದಾರೆ. ನೋಡಿ, ಹಡಗಲಿಯಲ್ಲಿ ಒಂದು ದೊಡ್ಡ ಪೊಲೀಸ್ ಸ್ಟೇಷನ್ ಇದೆ. ಅಲ್ಲಿ ಪಾದರಸದಂತಹ ಪೊಲೀಸರಿದ್ದಾರೆ ಅನ್ನುವಂತಹ ಭಯ ಸಿಕ್ಕು ಹಾಕ್ಕೊಂಡ್ರೆ, ಓಕೆ, ನಾವು ಆ ಪೊಲೀಸರ ಕೈಯಲ್ಲಿ ಸಿಕ್ಕು ಹಾಕ್ಕೊಂಡ್ರೆ ಬಿಸಿ ಬಿಸಿ ನೀರು ಕಾಯಿಸಿ ಬೆನ್ನಿನ ಮೇಲೆ ಬೊಬ್ಬೆ ಬರೆಸ್ತಾರೆ ಅನ್ನುವಂತಹ ಭಯನೂ ಇಲ್ಲದೆ ಹೋಯ್ತೆ ಈ ಕಳ್ಳರಿಗೆ. ಎಷ್ಟು ತುಚ್ಛ ಮನಸ್ಸಿನ, ಎಷ್ಟು ಅಲ್ಪತನಕ್ಕೂ ಕೂಡ ಆಸೆ ಮಾಡುವಂತಹ ಕಳ್ಳರಿದ್ದಾರೆ ಅನ್ನುವಂಥದ್ದು. ಇವರು ಹಡಗಲಿಯವರು ಅಥವಾ ಹೊರವಲಯದವರು ಗೊತ್ತಿಲ್ಲ. ಒಟ್ಟು ಅಂತೂ ಈ ಥರದಲ್ಲಿ ಒಂದು ಕಳ್ಳತನ ಮಾಡುವಂತಹ ಮನಸ್ಥಿತಿ ಅವರು ಇಲ್ಲಿ ಇದ್ದಾರೆ ಅನ್ನುವಂಥದ್ದನ್ನು ಪೊಲೀಸರ ಗಮನಕ್ಕೆ ತರ ಬಯಸುತ್ತೇನೆ. ನಾವು ಆ ಶಾಸ್ತ್ರಿ ಸರ್ಕಲ್ನಲ್ಲಿ ನೋಡಿದೆ ಅಂದರೆ ಎಂತಹ ವಯಸ್ಸಾದಂಥವರು ಕೂಡ ದುಡಿದು ತಿನ್ನಬೇಕು ಅಂಥೇಳಿ ಅಂತಹ ಬಿರು ಬಿಸಿಲಿನಲ್ಲಿ ಹಣ್ಣು, ಹೂವು, ಬೆಳೆದಂತಹ ಶೇಂಗಾನೋ, ಕರೆಕಡ್ಲಿನೋ, ಅದ ಮೇಲೆ ಕಾರ್ಚಿಕಾಯೋ, ಈ ರೀತಿಯಲ್ಲಿ ಮೆಣಸಿನಕಾಯೋ, ಈ ರೀತಿಯಲ್ಲಿ ಇಟ್ಕೊಂಡು ಕೊತ್ತಂಬರಿ, ಕರಿಬೇವು, ಓಕೆ, ಈ ರೀತಿ ಒಂದ ಎರಡ ತಮ್ಮ ಕೈಲಾದಂತಹದ್ದನ್ನು ತಂದು ಮಾರಿ ದುಡಿದು ಸ್ವಾಭಿಮಾನದಿಂದ ಬದುಕುವಂತಹ ಚಿತ್ರಣವನ್ನು ನಾವು ಒಂದು ಕಡೆ ನೋಡ್ತೇವೆ. ಈ ರೀತಿ ಕದ್ದು ಬೇರೆಯವರ ಹೊಟ್ಟೆ ಮೇಲೆ ಹೊಡೆದು ಬದುಕುವಂತಹ ವ್ಯಕ್ತಿಗಳನ್ನು ನಾವು ನೋಡ್ತಾ ಇದ್ದೀವಲ್ರಿ. ಓಕೆ, ತಿಳಿಸಬೇಕಾಗಿತ್ತು. ಇದು ಸಣ್ಣ ಘಟನೆ ಅಥವಾ ಸಣ್ಣ ಒಂದು ವಿಡಿಯೋ ಆದರೂ ಕೂಡ ಇದು ತಿಳಿಸಲೇಬೇಕಾಗಿರ್ತಕ್ಕಂಥದ್ದು ಅಂತ ನನಗನ್ನಿಸ್ತು. ಹಾಗಾಗಿ ಇದನ್ನು ನಾನು ನಿಮ್ಮ ಮುಂದೆ ತಂದಿದ್ದೀನಿ. ಇದನ್ನು ಕೇಳಿದ್ದಕ್ಕಾಗಿ, ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಧನ್ಯವಾದಗಳು.